ಬಸವ ಸಂಸ್ಕೃತಿ ಅಭಿಯಾನವು ಪ್ರಾರಂಭವಾಗಿ ಇವತ್ತಿಗೆ ಒಂಬತ್ತನೇ ದಿನವಾಯಿತು. ಕನ್ನಡ ನಾಡಿನಲ್ಲಿ ಇದೊಂದು ಐತಿಹಾಸಿಕ ಮೈಲಿಗಲ್ಲು ಸೃಷ್ಟಿ ಮಾಡುವಂತಹ ಮಹಾನ್ ಸಾಂಸ್ಕೃತಿಕ ಅಭಿಯಾನ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಮಹಾತ್ಮ ಬಸವಣ್ಣನವರ ವಿಚಾರಗಳನ್ನು, ತತ್ವ ಸಿದ್ಧಾಂತಗಳನ್ನು ಮನ ಮನಕ್ಕೆ ಮುಟ್ಟಿಸುವ ಉದ್ದೇಶವನ್ನು ಇಟ್ಕೊಂಡು ಧರ್ಮ ಜಾಗೃತಿಗಾಗಿ ನಮ್ಮೆಲ್ಲ ಹಿರಿಯ ಪೂಜ್ಯರು ಒಂದು ಮಹತ್ತರ ನಿರ್ಣಯವನ್ನು ತೆಗೆದುಕೊಂಡು ಈ ಬಸವ ಸಂಸ್ಕೃತಿ ಅಭಿಯಾನವನ್ನ ಶುರು ಮಾಡಿದ್ದಾರೆ. ಇದು ನಮ್ಮ ನಿಮ್ಮೆಲ್ಲರ ಭಾಗ್ಯ ಅಂತ ನನಗನಿಸ್ತಾ ಇದೆ. ಬಸವ ಸಂಸ್ಕೃತಿ ಅಭಿಯಾನ, ಬಸವ ಸಂಸ್ಕೃತಿ ಅಂದರೆ ಏನು ನಿಮಗೆಲ್ಲ ಗೊತ್ತಿದೆ. ಸಮಾನತೆ, ಸ್ವಾತಂತ್ರ್ಯ, ಸಹೋದರತ್ವ, ಸರ್ವ ಸಮಾನತೆಯ ಸಾಮಾಜಿಕ ನ್ಯಾಯ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸ್ತಕ್ಕಂತಹ ಸಂಸ್ಕೃತಿಯೇ ಬಸವ ಸಂಸ್ಕೃತಿ. ಅಂತಹ ಬಸವ ಸಂಸ್ಕೃತಿ ಯಾತ್ರೆಯು ಬಸವನ ಬಾಗೇವಾಡಿಯಲ್ಲಿ ಪ್ರಾರಂಭವಾಗಿ ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಯಶಸ್ವಿಯಾಗಿ, ಅದ್ಧೂರಿಯಾಗಿ ನಿಮ್ಮೆಲ್ಲರ ಭಕ್ತಿಯ ಉತ್ಸಾಹದೊಡನೆ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ ಅಂತ ಕಂಡು ಬರ್ತಾ ಇದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಅನೇಕ ಗೊಂದಲಗಳ ಮಧ್ಯೆ, ಅನೇಕ ಸಾಮಾಜಿಕ, ರಾಜಕೀಯ, ಧಾರ್ಮಿಕ ಅನೇಕ ಗೊಂದಲಗಳ ಮಧ್ಯೆ ನಮ್ಮ ಹಿರಿಯ ಪೂಜ್ಯರೆಲ್ಲರೂ ಜನಜಾಗೃತಿ ಮೂಡಿಸುವ ಸಲುವಾಗಿ ಇಂಥ ಯಾತ್ರೆಯನ್ನು ತೆಗೆದಿದ್ದಾರಲ್ಲ, ಇದು ಬಹಳ ಶ್ರೇಷ್ಠವಾಗಿರುವಂಥ ಹೆಜ್ಜೆ ಅಂತ ನನಗನಿಸ್ತಾ ಇದೆ. ಇವತ್ತು ನನಗೆ ಕೊಟ್ಟಿರುವಂಥ ವಿಷಯ, ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಸಗಣಕ್ಕೆ ಸಾಸಿರ ಹುಳು ಹುಟ್ಟವೇ ದೇವ, ಕಾಡ ಮೃಗ ಒಂದಾಗಿರಲಾಗದೆ ದೇವ, ಊರ ಮೃಗ ಒಂದಾಗಿರಲಾಗದೆ ಹರನೆ, ನಮ್ಮ ಕೂಡಲ ಸಂಗನ ಶರಣರಿಲ್ಲದ ಊರು ದೇಶ ವನವಾಸ ನರವಿಂದ ಕಾಣಿರಣ್ಣ ಅಂತ ಗುರು ಬಸವಣ್ಣನವರು ಹೇಳಿದ್ದಾರೆ. ಬಹುತೇಕ ನಿಮ್ಮೆಲ್ಲರಿಗೂ ಈ ವಚನದ ಅರ್ಥ ನನಕ್ಕಿಂತಲೂ ಚೆನ್ನಾಗಿ ನಿಮಗೆಲ್ಲ ಗೊತ್ತಿದೆ ಅಂತ ನನಗನಿಸ್ತಾ ಇದೆ.
ಈ ವಿಷಯ ಹೇಳೋಕ್ಕಿಂತ ಮುಂಚೆ ಈ ಯಶಸ್ವಿಯಾಗಿ ನಡೆದಿರುವ ಅಭಿಯಾನವನ್ನು ಕಂಡು ಕೆಲವು ಅತೃಪ್ತ ಆತ್ಮಗಳು ಕಂಗಾಲಾಗಿ ಕುಂತಿದ್ದಾವೆ. ಯಾಕಂದ್ರೆ ತುಂಬಾ ಯಶಸ್ವಿಯಾಗಿ ನಡೆದಿದೆ. ಮಾವೋಸೆ ತುಂಗ್ ಅಂತ ಒಬ್ಬ ಮಹಾನ್ ಕ್ರಾಂತಿಕಾರಿ ಒಂದು ಮಾತನ್ನ ಹೇಳ್ತಾನೆ, ಬಹಳ ಸುಂದರವಾಗಿರ್ತಕ್ಕಂಥ ಮಾತು, ಬಹಳ ಸತ್ಯವಾಗಿರ್ತಕ್ಕಂಥ ಮಾತು. ನಿಮ್ಮ ಶತ್ರು ನಿಮ್ಮನ್ನು ಪರಿಗಣಿಸದಿದ್ದರೆ ನೀವು ತುಂಬಾ ಹಿಂದೆ ಇರುವಿರೆಂದು ಅರ್ಥ. ನಿಮ್ಮ ಶತ್ರು ನಿಮ್ಮನ್ನು ಪರಿಗಣಿಸದಿದ್ದರೆ ನೀವು ತುಂಬಾ ಹಿಂದೆ ಇರುವಿರೆಂದು ಅರ್ಥ. ನಿಮ್ಮ ಶತ್ರು ನಿಮ್ಮನ್ನು ಪರಿಗಣಿಸಿದರೆ ಮತ್ತು ನಿಮ್ಮನ್ನು ಟೀಕಿಸಿದರೆ ನೀವು ಆತನ ಸರಿ ಸಮಾನರಾಗಿರುವೆಂದು ಅರ್ಥ. ಇಷ್ಟಕ್ಕೆ ಮುಗಿದಿಲ್ರಿ ಅದು, ಮುಂದೆ ಹೇಳ್ತಾರೆ ಅವರು. ಆದರೆ ಆ ಶತ್ರು ನಿಮ್ಮ ಮೇಲೆ ಆಕ್ರಮಣ ಮಾಡಿದರೆ ನೀವು ಆ ಶತ್ರುವಿಗಿಂತ ತುಂಬಾ ಮುಂದೆ ಹೋಗಿರುವೆಂದು ಅರ್ಥ. ಈಗ ಇದನ್ನ ನೀವು ಯಾವ ರೀತಿ ನೋಡ್ತಾ ಇದ್ದೀರಿ ಅನ್ನೋದನ್ನ ಕಾಣ ಕಾಣಬಹುದು. ಇದು ತುಂಬಾ ಮುಂದೆ ಹೋಗಿರ್ತಕ್ಕಂಥದ್ದು. ಇದನ್ನ ಯಾರು ಕೂಡ ನಿಲ್ಲಿಸೋದಕ್ಕೆ ಸಾಧ್ಯ ಇಲ್ಲ. ಯಾರು ಕೂಡ ಎಷ್ಟೇ ಪ್ರಯತ್ನ ಮಾಡಿದರೂ ಇದು ಹಿಂದೆ ಎಳೆಯೋದಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಇಲ್ಲಿ ಸತ್ಯ ಇದೆ, ಇಲ್ಲಿ ನಿಷ್ಠೆ ಇದೆ, ಇಲ್ಲಿ ಪ್ರಾಮಾಣಿಕತೆ ಇದೆ, ಇಲ್ಲಿ ಶರಣರ ಸಾಮಾಜಿಕ ಪರಿವರ್ತನೆಯ ಅನುಭಾವಿಗಳ ಕ್ರಾಂತಿಯ ಹೃದಯದ ನುಡಿಗಳು ಇಲ್ಲಿವೆ. ಹೀಗಿರುವುದರಿಂದ ಹನ್ನೆರಡನೇ ಶತಮಾನದಿಂದ ಇಲ್ಲಿವರೆಗೂ ಎಷ್ಟೋ ಶತ್ರುಗಳು ಇದರ ಮೇಲೆ ನಿರಂತರ ಆಕ್ರಮಣವನ್ನ ಮಾಡ್ತಾ ಬಂದಿದ್ದಾರೆ. ಎಷ್ಟು ಇದನ್ನ ಒತ್ತಬೇಕಂತ ಇದ್ದಾರೆ, ಎಷ್ಟು ತುಳಿಯಬೇಕಂತ ಇದ್ದಾರೋ ಅಷ್ಟು ಇದು ಮೇಲೆ ಮೇಲೆ ಬರ್ತಾ ಇದೆ. ಇದುವೇ ಬಸವ ಧರ್ಮದ ಒಂದು ಶಕ್ತಿ ಅಂತ ನಮಗನಿಸ್ತಾ ಇದೆ. ಇನ್ನೊಂದೇನು ವಿಷಯಪ್ಪ ಅಂತಂದ್ರೆ, ಈ ಅಭಿಯಾನದಿಂದ ನಮಗೇನು ಗೊತ್ತಾಗ್ತಾ ಇದೆ ಅಂದ್ರೆ, ನಿಜವಾದ ಬಸವ ಧರ್ಮದ ಶರಣ ತತ್ವದ ಶತ್ರುಗಳು ಯಾರು ಮತ್ತು ಅನುಯಾಯಿಗಳು ಯಾರು ಅಂತಕ್ಕಂಥದ್ದನ್ನು ಸ್ಪಷ್ಟವಾಗ್ತಾ ಇದೆ. ಅದಕ್ಕೆ ಒಬ್ರು ಹೇಳ್ತಾರೆ, ಒಂದು ಯುದ್ಧವನ್ನು ನಾವು ಗೆದಿಬೇಕಾದ್ರೆ ಮೊದಲು ಏನನ್ನ ಮಾಡ್ಬೇಕಪ್ಪ ಅಂತಂದ್ರೆ, ಐಡೆಂಟಿಫೈ your enemy, ನಿಮ್ಮ ಶತ್ರುಗಳನ್ನ ಮೊದಲು ಗುರುತಿಸಿ, ಒಂದನೇದು. ಎರಡನೇದು ತಂತ್ರಗಾರಿಕೆ.
ಇವೆರಡು ಯಾರಲ್ಲಿ ಇದಾವೆಯೋ ಅವರು ಯುದ್ಧವನ್ನ ಗೆಲ್ತಾರೆ. ಯಾವುದೇ ಪ್ಲಾನ್ ಇರಲಾರ್ದೆ, ರಣನೀತಿ ಇರಲಾರ್ದೆ, ಯುದ್ಧ ನೀತಿ ಇರಲಾರ್ದೆ ನೀವು ಲಕ್ಷ ಲಕ್ಷ ಸೈನ್ಯವನ್ನು ತೆಗೆದುಕೊಂಡು ಹೋದರೆ ಸಹಿತ ಅಲ್ಲಿ ಸೋಲ್ಬೇಕಾಗುತ್ತೆ. ಒಳ್ಳೆಯ ಸ್ಟ್ರಾಟರ್ಜಿ ಮಾಡಿಕೊಂಡು ಒಂದು ಲಕ್ಷ ಜನಗಳ ಮುಂದೆ ಇಪ್ಪತ್ತೈದು ಸಾವಿರ ಸೈನಿಕರು ಮಾತ್ರ ಗೆಲ್ತಾರೆ, ಒಳ್ಳೆಯ ಸ್ಟ್ರಾಟರ್ಜಿ ಇರ್ತಕ್ಕಂಥವ್ರು. ಅಂಥ ಒಳ್ಳೆಯ ತಂತ್ರಗಾರಿಕೆ ಈ ಒಳ್ಳೆಯ ಕಾರ್ಯಕ್ಕಾಗಿ ನಮ್ಮ ಪೂಜ್ಯರೆಲ್ಲರೂ ನಿರ್ಮಾಣ ಮಾಡಿದ್ದಾರೆ. ಅದಕ್ಕಾಗಿ ಯಶಸ್ವಿಯಾಗಿ ಗೆಲ್ಲುತ್ತೆ ಎನ್ನುವಂಥ ಭರವಸೆ ನಮಗೆಲ್ಲ ಇದೆ. ಇದು ಯಾರನ್ನೋ ತುಳಿಯಬೇಕಂತಲ್ಲ, ಯಾರನ್ನೋ ವಿರೋಧಿಸಬೇಕಂತಲ್ಲ, ಯಾರನ್ನೋ ಹೀಯಾಳಿಸಬೇಕಂತಲ್ಲ, ಅಂಥ ಯಾವುದೇ ದುರುದ್ದೇಶಗಳನ್ನು ಇಟ್ಟುಕೊಳ್ಳದೆ ಸರ್ವ ಜನಾಂಗದ ಶಾಂತಿಯ ತೋಟ, ವಿಶ್ವ ಮಾನವತೆಯ ಕಡೆಗೆ ಇವ ನಾರವ ಎಂದೆನಿಸದೆ ಇವ ನಮ್ಮವ ಇವ ನಮ್ಮವ ಎಂದೆನಿಸುವಂತಹ ವಿಶ್ವ ಭಾತೃತ್ವದ ವಿಚಾರಗಳನ್ನು ಬಿತ್ತುವ ಸಲುವಾಗಿ ಯಾತ್ರೆ ನಡೀತಾ ಇದೆ. ಅದು ಯಾರಿಗೆ ತಿಳಿತಾ ಇಲ್ಲ, ಅವರಿಗೆ ಕಣ್ಣಿಗೆ ಕಾಮಾಲೆಯಾಗಿದೆ ಅಂತ ತಿಳ್ಕೊಬೇಕು ನಾವು. ಯಾಕಂದ್ರೆ ಸಮಾಜದಲ್ಲಿ ಸಮಸ್ಯೆ ಒಂದು ಕಡೆ ಇದ್ದರೆ ಸಮಾಧಾನ ಇನ್ನೊಂದು ಕಡೆ ಹುಡುಕ್ತಾ ಇದ್ದಾರೆ. ಒಂದ್ಸಲ ಏನಾಗಿತ್ತು, ಒಬ್ಬ ರಾಜ ಅರಣ್ಯದಲ್ಲಿ ಬೇಟೆಯಾಡಕ್ಕೆ ಹೋಗ್ತಾನೆ. ಅವನ ಜೊತೆಗೆ ಮಂತ್ರಿಯೂ ಹೋಗಿರ್ತಾನೆ. ಬೇಟೆಯಾಡಲು ಹೋದಾಗ ರಾಜನ ಕಾಲಿಗೆ ಮುಳ್ಳು ಚುಚ್ಚುತ್ತೆ. ಅವನ ಕಾಲಲ್ಲಿ ಮುಳ್ಳು ಮುರಿದಾಗ ಕಾಲು ನೋವಾಗಿ ಅವನು ಅಲ್ಲೇ ಬಿದ್ದು ಬಿಡ್ತಾನೆ, ಅಲ್ಲೇ ಕುಳಿತು ಬಿಡ್ತಾನೆ. ಆಗ ಮಂತ್ರಿ ಕೇಳ್ತಾನೆ, ರಾಜರೇ ಏನಾಯ್ತು ನಿಮಗೆ? ರಾಜ ಹೇಳ್ದ, ನನ್ನ ಕಾಲಲ್ಲಿ ಮುಳ್ಳು ಮುರಿದಿದೆ, ತುಂಬಾ ನೋವಾಗ್ತಾ ಇದೆ, ಏನಾದರೂ ಒಂದು ಔಷಧಿಯನ್ನು ತಂದು ಹಚ್ಚು ಅಂತ ಕೇಳ್ತಾನೆ. ಆಗ ಮಂತ್ರಿ ಅಲ್ಲಿಂದ ಒಂದು ಗಿಡದ ತಪ್ಪಲನ್ನು ತಂದು ಅದನ್ನ ಹಿಂಡಿ ರಸ ತೆಗೆದು ಆ ರಾಜನ ಹತ್ರ ಬಂದು ರಾಜನೇ ಕೇಳ್ತಾ ಇದ್ದಾನೆ, ಎಲ್ಲಿ ನೋವಾಗ್ತಾ ಇದೆ, ಎಲ್ಲಿ ಮುಳ್ಳು ಮುರಿದಿದೆ? ನನ್ನ ಕಾಲಲ್ಲಿ ಮುರಿದಿದೆ, ಕಾಲಲ್ಲಿ ನೋವಾಗ್ತಾ ಇದೆ ಅಂದಾಗ ಆ ಮಂತ್ರಿ ಆ ರಾಜನ ಕಾಲಿಗಲ್ಲ, ರಾಜನ ಕಣ್ಣಿಗೆ ಔಷಧಿಯನ್ನು ಹಚ್ಚಲು ಹೋಗ್ತಾನೆ. ರಾಜನ ಕಣ್ಣಿಗೆ ಔಷಧಿ ಹಚ್ಚಲು ಹೋದಾಗ ರಾಜ ಅಂತಾನೆ, ಮಂತ್ರಿ ಏನ್ ತಲೆಗಿಲೆ ಕೆಟ್ಟಿದೆ ನಿಂದು, ಮುಳ್ಳು ಮುರಿದೈತಿ ಕಾಲಿನೊಳಗ, ನೀನು ಔಷಧಿಯನ್ನ ಕಣ್ಣಿಗೆ ಹಚ್ತಾ ಇದೆಯಲ್ಲ ಅಂದಾಗ ಮಂತ್ರಿ ಎಂತಹ ಸುಂದರವಾಗಿರುವಂತ ಉತ್ತರ ಕೊಡ್ತಾನೆ, ರಾಜರೇ ಕಾಲಿಗೆ ಮುಳ್ಳು ಮುರಿದುದು ಕಾಲಿನ ತಪ್ಪಲ್ಲ, ನಿಮ್ಮ ಕಣ್ಣಿನ ತಪ್ಪು ಅಂತ ಹೇಳ್ದ. ಕಾಲಿಗೆ ಕಣ್ಣಿರುವುದಿಲ್ಲ, ನಿಮ್ಮ ಕಣ್ಣುಗಳೇನಾದರೂ ಸರಿಯಾಗಿ ದಾರಿ ನೋಡಿ ನಡೆದಿದ್ರೆ ಕಾಲಿಗೆ ಮುಳ್ಳು ಮುರಿತಿರ್ಲಿಲ್ಲ.
ಅದಕ್ಕೆ ಕಾಲಿನ ನೋವು ಕಡಿಮೆ ಮಾಡೋದು ಮುಖ್ಯ ಅಲ್ಲ, ನಿಮ್ಮ ಕಣ್ಣಿನಲ್ಲಿ ಬಂದಿರುವಂಥ ಪೊರೆಯನ್ನ ಹರಿಯುವುದು ಬಹಳ ಮುಖ್ಯದ ಅಂತ ಹೇಳಿದ್ರು. ಇವತ್ತು ನಡೆದಿರುವುದು ಅದೇ ಕೂಡ. ಕಣ್ಣುಗಳು, ಮಠಾಧಿಪತಿಗಳು ಸಮಾಜದ ಧರ್ಮದ ಕಣ್ಣುಗಳು, ರಾಜಕಾರಣಿಗಳು ಸಮಾಜದ ಮುಖಂಡರು ಧರ್ಮದ ಕಣ್ಣುಗಳು. ಅದನ್ನು ನಡೀತಕ್ಕಂಥ ಆಚರಣೆ ಮಾಡ್ತಕ್ಕಂಥ ಕಾಲುಗಳೆಂದರೆ ನೀವೆಲ್ಲ ಅನುಯಾಯಿಗಳು. ನಿಮ್ಮಲ್ಲಿ ಏನಾದರೂ ತಪ್ಪುಗಳಾದರೆ ನಿಮ್ಮ ತಪ್ಪಲ್ಲದು, ಆ ಕಣ್ಣುಗಳ ತಪ್ಪು. ಕೆಲವರು ಇಲ್ಲ ಸಲ್ಲದ ಮಾತುಗಳನ್ನು ಆಡ್ತಾರೆ, ಯಾಕಂದ್ರೆ ಅವರ ಕಣ್ಣಿನಲ್ಲಿ ದೋಷ ಇದೆ. ಈ ಸಮಾಜದಲ್ಲಿ ಔಷಧಿ ಹಚ್ಚಬೇಕಾದದ್ದು ಕೆಲವು ಮಠಾಧೀಶರ ಕಣ್ಣಿಗೆ, ಕೆಲವು ರಾಜಕಾರಣಿಗಳ ಕಣ್ಣಿಗೆ. ತಮ್ಮ ಸ್ವಾರ್ಥಕ್ಕಾಗಿ ಜನಗಳನ್ನ ದಾರಿ ತಪ್ಪಿಸುವಂತಹ ಮಾತುಗಳನ್ನ ಆಡ್ತಾರೆ ನೋಡ್ರಿ. ಮೊದಲು ಅವರ ಕಣ್ಣಿಗೆ ಔಷಧಿಯನ್ನ ಹಚ್ಚಬೇಕಾಗುತ್ತೆ, ಕಾಲಿಗಲ್ಲ. ಅದಕ್ಕಾಗಿ ನಿಜವಾದ ಸಮಸ್ಯೆ ಏನಿದೆ ಅದರ ಸಮಾಧಾನವನ್ನು ಹುಡುಕದೆ ಸಂವಿಧಾನಿಕವಾಗಿ ಜನಗಳಿಗೆ ಎದರಿಂದ ಅವರು ಮೇಲೆ ಹೇಳ್ತಾರೋ ಅನ್ನತಕ್ಕಂಥ ವಿಚಾರವನ್ನು ಬಿಟ್ಟು ಅಸಂವಿಧಾನಿಕವಾಗಿರುವಂತಹ ಮಾತುಗಳನ್ನ ಆಡ್ತಕ್ಕಂಥವ್ರು, ತಮ್ಮ ಸ್ವಾರ್ಥಕ್ಕಾಗಿ ಜನಗಳ ಮೌಢ್ಯತೆಯನ್ನ, ಅಜ್ಞಾನವನ್ನೇ ಬಂಡವಾಳವಾಗಿಸಿಕೊಂಡ ಕೆಲವು ಧರ್ಮದ ಗುರುಗಳು ಇವತ್ತಿನ ದಿನ ಸಮಾಜದ ದಾರಿಯನ್ನು ತಪ್ಪಿಸ್ತಾ ಇದ್ದಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ವಿಚಾರಧಾರೆಯ ಪ್ರಚಾರ ನಡೆರ್ತಕ್ಕಂಥದ್ದು ಬಹಳ ವಾಸ್ತವಿಕವಾಗಿರ್ತಕ್ಕಂಥ ವಿಷಯ. ಇದು ಬಹಳ ವಾಸ್ತವಿಕವಾಗಿರ್ತಕ್ಕಂಥದ್ದು. ಇದು ಈ ನೆಲಮೂಲದ ಸಂಸ್ಕೃತಿಯನ್ನು ಎತ್ತಿ ಹಿಡಿತಕ್ಕಂಥದ್ದು. ಈ ನೆಲಮೂಲದ ಜನಗಳ ಮೇಲಿರುವಂತಹ ಆರ್ಥಿಕ ಗುಲಾಮಗಿರಿ, ಸಾಮಾಜಿಕ ಗುಲಾಮಗಿರಿ, ಧಾರ್ಮಿಕ ಗುಲಾಮಗಿರಿ, ಮಾನಸಿಕ ಗುಲಾಮಗಿರಿ, ರಾಜಕೀಯ ಗುಲಾಮಗಿರಿಗಳಿಂದ ಮುಕ್ತ ಮಾಡಿಸ್ತಕ್ಕಂತಹ ವಿಚಾರಧಾರೆ ಹೊಂದಿರುವಂತಹ ಲಿಂಗಾಯತ ಧರ್ಮದ ಯಾತ್ರೆ ಇದು ಬಂಧುಗಳೇ. ಆ ಕಾರಣವಾಗಿ ನಾವುಗಳು ಇಲ್ಲೇನು ಎಲ್ಲ ಪೂಜ್ಯರು ಬರ್ತಾ ಇದ್ದಾರೆ. ಯಾಕಂದ್ರೆ ಒಬ್ಬರು ಮಾತನ್ನ ಕೇಳದೆ ಒಂದ್ಸಲ ಓದೆ, ಸಣ್ಣ ಸಣ್ಣ ಸ್ವಾಮೀಜಿಗಳೆಲ್ಲ ಹೆದರಿಸಿ ಬೆದರಿಸಿ ಈ ಕಾರ್ಯಕ್ರಮಕ್ಕೆ ಕರೀತಾ ಇದ್ದಾರೆ ಅಂತಂದ್ರೆ ಒಬ್ರು. ನಾವೆಲ್ಲ ಏನು ಬರ್ತಾ ಇದ್ದೇವೆ, ನಾವೆಲ್ಲರೂ ಬಸವನ ಅನುಯಾಯಿಗಳು. ಬಸವ ನಮ್ಮ ತಂದೆ, ನಮ್ಮ ತಂದೆಯ ಕಾರ್ಯಕ್ಕೆ ನಾವು ಬರ್ತಾ ಇದ್ದೇವೆ. ಯಾರೋ ಕರೀತಾ ಇಲ್ಲ ಅಥವಾ ಯಾರೋ ದಕ್ಷಿಣ ಕೊಡ್ತಾ ಇಲ್ಲ, ಯಾವುದೇ ರಾಜಕಾರಣಿಗಳು ಬಂದು ನಮಗೇನು ಹೇಳಿಲ್ಲ. ಇದು ಯಾವುದೇ ಪಕ್ಷವಲ್ಲ, ಯಾವುದೇ ರಾಜಕೀಯ ದುರುದ್ದೇಶಗಳು ಇದರಲ್ಲಿಲ್ಲ. ನಾವೆಲ್ಲರೂ ತನುಮನ ಧನದಿಂದ ಸ್ವಖರ್ಚಿನಿಂದ ಬಂದು ಇಲ್ಲಿ ಸೇವೆಯನ್ನ ಮಾಡ್ತಾ ಇದ್ದೇವೆ. ಈ ಯಶಸ್ವಿಯನ್ನ ಸಹಿಸದವರು ಅಂತ ಮಾತುಗಳನ್ನಾಡ್ತಾರೆ ನೋಡ್ರಿ, ಅವರ ಕಣ್ಣಿಗೆ ಪೊರೆ ಬಂದಿದೆ, ಅದರ ಆಪರೇಷನ್ ಆಗ್ಬೇಕಾಗಿದೆ ಬಂಧುಗಳೇ. ಅದು ಈ ಸಮಾಜವೇ ಮಾಡಬೇಕು. ಅದೆಲ್ಲ ನಿಮ್ಮ ಮೇಲೆ ಬಿಟ್ಟಿರ್ತಕ್ಕಂಥ ವಿಚಾರ. ಸತ್ಯ ಅಸತ್ಯವನ್ನ ಕಾಣ್ತಕ್ಕಂಥವ್ರು ನೀವು, ನಮಗಿಂತಲೂ ಸ್ಪಷ್ಟವಾಗಿ ನಿಮಗೆ ಕಾಣ್ತಾ ಇದೆ. ಅಂಥ ಒಂದು ಈ ಯಾತ್ರೆ ಸಂಪೂರ್ಣವಾಗಿ ಯಶಸ್ವಿಯಾಗಿ ಇಲ್ಲಿ ನಡೀತಾ ಇದೆ. ಇದರಲ್ಲಿ ವಿಶೇಷವಾಗಿ ನಮ್ಮ ಯುವಕರನ್ನ ನಾನು ಆಹ್ವಾನ ಮಾಡ್ತಾ ಇದ್ದೇನೆ. ಶರಣ ಧರ್ಮವನ್ನ, ಬಸವ ಧರ್ಮವನ್ನ ಒಪ್ಪಿಕೊಳ್ತಕ್ಕಂಥವ್ರು ಅಥವಾ ಹೆಸರಿಗೆ ಲಿಂಗಾಯತ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥ ಯುವಕರಲ್ಲಿ ಒಂದು ಆಹ್ವಾನ ಏನಪ್ಪಾ ಅಂತಂದ್ರೆ, ನೀವೆಲ್ಲರೂ ಸಾಮಾನ್ಯರಲ್ಲ, ನೀವು ಶಕ್ತಿಗಳು. ನೀವು ಅಂತಿಂಥ ಶಕ್ತಿಗಳಲ್ಲ. ನೀವೆಲ್ಲ ಏನಿದ್ದೀರಪ್ಪ ಅಂತಂದ್ರೆ ನೀವು ಮಿಸೈಲ್ಗಳಿದ್ದೀರಂತ. ಮಿಸೈಲ್ಗಳು, ಮಿಸೈಲ್ ಅಂದ್ರೆ ಗೊತ್ತಾಗ್ತಲ್ರಿ, ಯುದ್ಧದಲ್ಲಿ ಉಪಯೋಗ ಮಾಡ್ತಾರೆ ನೋಡ್ರಿ ಮಿಸೈಲ್. ಮಿಸೈಲ್ ಹಾಕಿದ್ರು, ಮಿಸೈಲ್ ಹಲ್ಲೆ ಮಾಡಿದ್ರು ಅಂತಾರೆ, ಅಂದ್ರೆ ಬಾಂಬ್ ಅಂತಾರ. ಒಬ್ಬ ಯುವಕರ ಒಬ್ಬ ಒಬ್ಬ ಯುವಕ ಅಂದ್ರೆ ಒಂದು ಮಿಸೈಲ್ ಇದ್ದ ಹಾಗೆ. ಆದ್ರೆ ಬಹಳ ಬೇಸರ ದುಃಖದ ಸಂಗತಿಯಪ್ಪ ಅಂತಂದ್ರೆ ನಮ್ಮ ಲಿಂಗಾಯತ ಯುವಕರು, ಲಿಂಗಾಯತ ಮಿಸೈಲ್ಗಳು ಮಿಸ್ಗೈಡೆಡ್ ಮಿಸೈಲ್ಗಳಾಗಿದ್ದಾವೆ, ಗುರಿ ತಪ್ಪಿದ ಮಿಸೈಲ್ಗಳು. ಯಾಕಂದ್ರೆ ಯಾರು ಶತ್ರುಗಳು ಯಾರು ಮಿತ್ರ ಅನ್ನುವಂಥ ಅರಿವಿಲ್ಲದವರವರು. ನಮ್ಮದೇ ಶಕ್ತಿಯನ್ನ ನಮ್ಮ ವಿರುದ್ಧವಾಗಿ ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ದೇಶದ ಭಕ್ತಿ ಹೆಸರಿನ ಮೇಲೆ, ರಾಷ್ಟ್ರೀಯತೆ ಹೆಸರಿನ ಮೇಲೆ, ಧರ್ಮದ ಹೆಸರಿನ ಮೇಲೆ. ಇದರಲ್ಲಿ ನಿಮ್ಮ ಭವಿಷ್ಯವಿಲ್ಲ ಯುವಕರೇ. ನಿಮ್ಮ ಭವಿಷ್ಯವನ್ನ ಹಾಳು ಮಾಡ್ತಾ ಇದ್ದಾರೆ. ನಿಮ್ಮ ಭವಿಷ್ಯ ಹಾಳಪ್ಪ ಅಂದ್ರೆ ಭಾರತದ ಭವಿಷ್ಯ ಹಾಳಾಗ್ತಾ ಇದೆ. ದಯವಿಟ್ಟು ನನ್ನ ಎಲ್ಲ S C, S T, O B C, minority ಎಲ್ಲ ಯುವಕರೆಲ್ಲ ಹೇಳ್ತಾ ಇದ್ದೇನೆ ಈ ಮಾತನ್ನ. ನೀವ್ಯಾರು ಕೂಡ ಪಳ್ಳು ರಾಷ್ಟ್ರಭಕ್ತಿಯ, ಕ್ರೌರ್ಯ ಧರ್ಮಭಕ್ತಿಯ, ಧರ್ಮಾಂಧತೆ ಮೌಢ್ಯರಾಗದೆ ಸರ್ವ ಸಮಾನತೆ ಇರುವಂತಹ ಪ್ರೀತಿ ಮಾಡ್ತಕ್ಕಂತಹ ಶರಣರ, ಸಂತರ, ದಾಸರ, ಮಹಾತ್ಮರ ವಿಚಾರಗಳನ್ನು ನೀವು ಇಟ್ಟುಕೊಂಡು ನಡೆದಿರಿ ಅಂತಂದ್ರೆ ನಿಜವಾಗಲೂ ಕೂಡ ನಿಮ್ಮ ಶಕ್ತಿಯ ಸದುಪಯೋಗ ಆಗಿ ಈ ಭಾರತ ಭವ್ಯ ಭಾರತವಾಗ್ತಾ ಇದೆ ಬಂಧುಗಳೇ. ಇವತ್ತು ಯುವಕರ ಕಣ್ಣು ತೆರೆಸ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ ಅನ್ನುವಂಥ ಮಾತನ್ನ ಹೇಳಿ, ಈ ಒಂದು ಅಭಿಯಾನದ ಉದ್ದೇಶವೇ ಇದಾಗಿದೆ. ಯುವಕರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ನಮ್ಮ ಪೂಜ್ಯರು ದಿನಾ ಬೆಳಗ್ಗೆ ಹನ್ನೊಂದು ಗಂಟೆಗೆ ಯಾವ ಜಿಲ್ಲೆಗೆ ಹೋಗ್ತಾರೋ ಆ ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳನ್ನ, ಯುವಕರನ್ನ ಮುಂದಿಟ್ಕೊಂಡು ಅವರ ಹಲವಾರು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಕ್ಕಂತಹ ವಿಚಾರಗಳನ್ನ ಇಲ್ಲಿ ಬಿತ್ತಾ ಇದ್ದಾರೆ, ಅವರನ್ನ ತಯಾರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಭಾರತದ ಭವಿಷ್ಯನೇ ಅವರಿದ್ದಾರೆ. ಆ ಭವಿಷ್ಯ ನಿರ್ಮಾಣ ಮಾಡ್ತಕ್ಕಂಥದ್ದು ಲಿಂಗಾಯತರಿಗೆ ರಾಷ್ಟ್ರಭಕ್ತಿ ಯಾರಿಂದಲೋ ಕಲಿಬೇಕಾಗಿರ್ತಕ್ಕಂಥದ್ದಲ್ಲ, ಅದು ರಕ್ತಗತವಾಗಿ ಬಂದಿರತಕ್ಕಂಥದ್ದು. ಈ ಮಣ್ಣಿನಲ್ಲಿ ಆ ಸ್ವಾತಂತ್ರ್ಯ ಅಡಗಿದೆ. ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಆ ವಿಷಮತೆಯ ವಿರುದ್ಧ ಸಮಾನತೆಯ ಕ್ರಾಂತಿಯನ್ನು ಮಾಡಿ ಆ ಒಂದು ತತ್ವ, ಆ ಸಿದ್ಧಾಂತ ನಮ್ಮೊಳಗೆ ತುಂಬಿರುವುದರಿಂದ ನಾವು ಯಾರ ಕಡೆಯಿಂದಲೂ ವಿದೇಶಿಗಳ ಕಡೆಯಿಂದ ದೇಶಭಕ್ತಿಯ ಪಾಠ ಕಲಿಯುವುದು ಇದು ತುಂಬಾ ಅಸಂಬದ್ಧವಾಗಿರ್ತಕ್ಕಂಥ ವಿಚಾರ. ಅದಕ್ಕೆ ನೀವು ಯಾರೂ ಕೂಡ ಬೆನ್ನು ಹತ್ತಬಾರದು ಅನ್ನುವಂಥ ಮಾತನ್ನ ಹೇಳಿ, ಯಾಕಂತಂದ್ರೆ ಒಂದು ಗಿಡಕ್ಕೆ ಏನಾಗಿತ್ತಪ್ಪ ಅಂತಂದ್ರೆ ಬೇಸಿಗೆಯಲ್ಲಿ ಒಂದು ಕತ್ತೆಯನ್ನು ಕಟ್ಟಿದ್ರು. ಒಂದು ಕತ್ತೆಯನ್ನ ಗಿಡಕ್ಕೆ ಕಟ್ಟಿದಾಗ ಒಬ್ಬ ಯುವಕ ಹೋಗಿ ಅದರ ಕಾಲುಗಳನ್ನ ಹಿಡಿತಾನೆ. ಆ ಕತ್ತೆ ಕಾಲುಗಳನ್ನ ಹಿಡಿದಾಗ ಕತ್ತೆ ಏನ್ ಮಾಡುತ್ತೆ ನಿಮ್ಗೆಲ್ಲ ಗೊತ್ತಿದೆ. ಏನ್ ಮಾಡುತ್ತೆ ಅದು? ಜಾಡ್ಸಿ ಒದ್ದು ಬಿಡ್ತೈತೆ. ಆ ಯುವಕ ಕಾಲು ಹಿಡಿದ ಕೂಡಲೇ ಅವನಿಗೆ ಒದ್ದು ಬಿಡ್ತು. ಆದ್ರೂ ಕೂಡ ಅವನು ಕಾಲು ಬಿಡೋದಕ್ಕೆ ತಯಾರಿಲ್ಲ. ಮತ್ತ ಅದ್ರ ಕಾಲೇ ಹಿಡಿತಾನೆ. ಈ ಕಾಲು ಹಿಡಿದಾಗ ಈ ಕಾಲಿಂದ ಒದಿತು, ಈ ಕಾಲು ಹಿಡಿದಾಗ ಈ ಕಾಲಿಂದ ಒದ್ದು ಒದ್ದು ಏನಾಯ್ತು ಅಂತಂದ್ರೆ ಅವನ ಬಾಯೊಳಗಿರುವಂತಹ ಮೂವತ್ತೆರಡು ಹಲ್ಲುಗಳೆಲ್ಲ ಉದುರಿ ಹೋತು. ಅವನ ಮುಖ ಒಡೆದು ಹೋಯಿತು. ಆದ್ರೂ ಕಾಲು ಬಿಡೋಕೆ ತಯಾರಿಲ್ಲ. ಒಬ್ಬ ಶಾಣೆ ಮನುಷ್ಯ ಬಂದಂತ ನಿಂತು, ಅಲ್ಲಪ್ಪ ಎಷ್ಟೊತ್ತನಾಯ್ತು ನಾನು ನೋಡ್ತಾ ಇದ್ದೀನಿ, ನಿನ್ನ ಹಲ್ಲು ಹೋದು ನಿನ್ನ ಮುಖ ಒಡೆದು ಹೋದ್ರು ಕೂಡ ಯಾಕೆ ನಿನ್ನ ಕಾಲು ಬಿಡ್ತಾ ಇಲ್ಲ ಅಂದಾಗ ಅವನಂತಾನೆ, ಅದು ಎಷ್ಟು ಸಲ ಒದೀತು ಅನ್ನೋದು ದೊಡ್ಡ ಮಾತಲ್ಲ, ನನ್ನ ಹಲ್ಲುಗಳು ಎಷ್ಟು ಉದುರುದು ಅನ್ನೋದು ದೊಡ್ಡ ಮಾತಲ್ಲ, ಅದು ಅಷ್ಟು ಸಲ ಒದ್ರೂ ಕೂಡ ನಾನು ಅದ್ರ ಕಾಲು ಬಿಟ್ಟಿಲ್ಲ ನೋಡ್ರಿ, ನಾನು ಬಹಳ ಶಕ್ತಿಶಾಲಿ ಇದ್ದೀನಿ ಅಂತ ಹೇಳ್ತಾನ. ಇದು ಇಂದಿನ ಪರಿಸ್ಥಿತಿ ಅದಾರೆ ನಮ್ಮ ಯುವಕರು. ರಾಜಕೀಯದಲ್ಲಿ ಕೆಲವು ಸಮಾಜ ಘಾತಕ ಕತ್ತೆಗಳು ಕುಳಿತಿದ್ದಾವೆ, ಯುವಕರು ಅವರ ಕಾಲುಗಳನ್ನ ಹಿಡಿದು ಹಾಳಾಗ್ತಾ ಇದ್ದಾರೆ. ಧಾರ್ಮಿಕ ಕ್ಷೇತ್ರಗಳಲ್ಲಿ ಕೆಲವು ಕತ್ತೆಗಳು ಕುಳಿತಿದ್ದಾವೆ, ಯುವಕರನ್ನ ದಾರಿ ತಪ್ಪಿಸುವ ಸಲುವಾಗಿ. ಆದರೂ ಅವರ ಕಾಲುಗಳನ್ನು ಇವರು ಬಿಡೋದಕ್ಕೆ ತಯಾರಿಲ್ಲ. ಕುಡಿಸ್ತಾರೆ, ತಿನ್ನಿಸ್ತಾರೆ, ಅಡ್ಡದಾರಿಗೆ ಎಳಿತಾರೆ, ಏನೇನೋ ಮಾಡ್ತಾರೆ. ಎಷ್ಟು ಒದ್ರೂ ಕೂಡ, ಮುಖ ಮೊಸಳಿ ಒಡೆದ್ರೂ ಕೂಡ ಈ ಯುವಕರು ಅವರ ಕಾಲನ್ನ ಬಿಡೋದಕ್ಕೆ ತಯಾರಿಲ್ಲ. ನಿಮಗೇನಾದ್ರೂ ಕಾಲು ಹಿಡಿಬೇಕಾದ್ರೆ ಇಂತಹ ಪ್ರಾಮಾಣಿಕತೆಯಿಂದ ಸಮಾಜದ ಪರಿವರ್ತನೆ ಮಾಡುವಂತ ಪೂಜ್ಯರ ಕಾಲುಗಳನ್ನ ಹಿಡೀರಿ. ನಿಮ್ಮ ಮನೆಯೊಳಗೆ ನಿಮ್ಮ ತಂದೆ ತಾಯಿಗಳ ಕಾಲನ್ನ ಹಿಡೀರಿ. ಬುದ್ಧ, ಬಸವಣ್ಣ, ಮಹಾವೀರರ ಕಾಲುಗಳನ್ನ ನೀವು ಹಿಡೀರಿ. ಆದ್ರೆ ಕತ್ತೆಗಳ ಕಾಲ ಹಿಡಿದ್ರೆ ನೀವು ಎಂದೂ ಕೂಡ ಉದ್ಧಾರ ಆಗೋದಿಲ್ಲ ಅನ್ನುವಂಥ ಮಾತನ್ನ ತಿಳಿಸುತ್ತಾ, ಈ ಸಾಂಸ್ಕೃತಿಕ ಅಭಿಯಾನ ಒಂದು ಮಹಾನ್ ಕಾರ್ಯ. ಇದು ನಾಸ್ತಿಕವೂ ಅಲ್ಲ, ಇದು ಆಸ್ತಿಕವೂ ಅಲ್ಲ, ಇದು ವಾಸ್ತವಿಕ ಶರಣ ಸಿದ್ಧಾಂತವೇ ವಾಸ್ತವಿಕವಾಗಿರುವಂಥ ಸಿದ್ಧಾಂತ ಅನ್ನುವಂಥ ಮಾತನ್ನ ಹೇಳಿ, ಈಗ ನನಗೆ ಕೊಟ್ಟಿರುವಂಥ ವಿಷಯ ಶಿವಚಿಂತೆ ಶಿವಜ್ಞಾನ ಅಂತಕ್ಕಂಥ ಈ ಬಸವಣ್ಣನವರ ವಚನದ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ. ಇದನ್ನ ಹೆಚ್ಚು ಸಮಯ ತೆಗೆದುಕೊಳ್ಳದೆ ಒಂದೆರಡು ಮಾತಿನಲ್ಲಿ ಹೇಳ್ತಾ ಇದ್ದೇನೆ. ಶಿವಚಿಂತೆ ಶಿವಜ್ಞಾನ ಅನ್ನತಕ್ಕಂಥ ವಿಚಾರ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಶಿವ ಅಂತಂದರೆ ಏನು? ಶಿವ ಅಂತಂದರೆ ಮಂಗಳಕರ. ಶಿವ ಅಂತಂದ್ರೆ ಮಂಗಳಕರವಾಗಿರ್ತಕ್ಕಂಥದ್ದು. ಶಿವ ಚಿಂತನೆ ಅಂದರೆ ಮಂಗಳಕರವಾದ ಚಿಂತನೆಗಳನ್ನ ಮಾಡ್ತಕ್ಕಂಥದ್ದು. ಮಂಗಳಕರವಾದ ಚಿಂತನೆಗಳಂದ್ರೆ ಏನು? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಇವೇನದಯೋ? ಇವೇ ಶಿವಚಿಂತನೆಗಳು. ಮಂಗಳಕರವಾಗಿರುವಂತಹ ವಿಚಾರಗಳೇನಿದಾವೆ ಅವು ಶಿವಚಿಂತನೆಗಳು.
ಯಾವುದು ಅಮಂಗಳವಿದೆಯೋ ಅದು ಶಿವಚಿಂತನೆ ಅಲ್ಲ ಅಂತ ಹೇಳ್ತಾರೆ. ಅಂದರೆ ಇದು ಒಂದು ವ್ಯಕ್ತಿ ಅಥವಾ ಒಂದು ದೇವರ ವಿಷಯ ಇದು ಶರಣರು ಹೇಳ್ತಾ ಇಲ್ಲ. ಶಿವಚಿಂತೆ, ಶಿವಜ್ಞಾನ. ಶಿವ ಎಂದರೆ ಮಂಗಳಕರ, ಸತ್ಯಂ ಶಿವಂ ಸುಂದರಂ ಅಂತ ಹೇಳ್ತದೆ. ಯಾವುದು ಸತ್ಯವಾಗಿದೆ ಅದು ಮಂಗಳಕರವಾಗಿದೆ, ಯಾವುದು ಮಂಗಳಕರವಾಗಿದೆಯೋ ಅದು ಸುಂದರವಾಗಿದೆ. ಬದುಕನ್ನ ಸುಂದರ ಮಾಡ್ಕೊಳ್ತಕ್ಕಂಥದ್ದು, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸ್ತಕ್ಕಂಥದ್ದೇ ಶಿವಜ್ಞಾನ. ಅಂಥ ಜ್ಞಾನ ಇರಲಾರ್ದಕ್ಕಂಥವ್ರು ಮೃಗಗಳು ಅಂತ ಶರಣ ಹೇಳ್ತಾ ಇದ್ದಾರೆ. ಈ ಜಗತ್ತಿನಲ್ಲಿ ಎರಡೇ ಜ್ಞಾನಗಳು, ಒಂದು ಮೃಗೀಯ ಜ್ಞಾನ, ಇನ್ನೊಂದು ಶಿವಜ್ಞಾನ. ಶಿವಜ್ಞಾನ ಅಂತಂದ್ರೆ ಸಕಲರಿಗೆ ಲೇಸು ಬಯಸ್ತಕ್ಕಂಥದ್ದು ಶಿವಜ್ಞಾನ. ಮೃಗೀಯ ಜ್ಞಾನ ಅಂತಂದ್ರೆ ನರವಿಂಧ್ಯ, ಅದಕ್ಕೆ ನರವಿಂಧ್ಯ ಅಂತ ಕರೀತಾರೆ. ಯಾರಲ್ಲಿ ಶಿವಚಿಂತೆ ಶಿವಜ್ಞಾನ ಇಲ್ಲವೋ ಅದು ನರ ನರವಿಂಧ್ಯ ಅಂತಂದ್ರೆ ಏನು? ನರವಿಂಧ್ಯ ಅಂತಂದ್ರೆ ನರರಿಂದ ಮನುಷ್ಯರಿಂದ ತುಂಬಿಕೊಂಡಿರುವಂತ ಅರಣ್ಯ, ವನವಾಸ ಅಂತ ಹೇಳ್ತಾರೆ ಬಸವಣ್ಣವರು. ಇದು ಅರಣ್ಯ, ಇದೊಂದು ವನವಾಸ. ಅದೇ ಹೇಗೆ ಅಂತಂದ್ರೆ ಈಗ ನಾವು ನೋಡ್ತಾ ಇದ್ದೇವೆ, ಎಷ್ಟೋ ಯುದ್ಧಗಳು ನಡೀತಾವೆ, ಲಕ್ಷಾನುಗಟ್ಟಲೆ ಜನ ಅಲ್ಲಿ ಸಾಯ್ತಾರೆ. ಅಲ್ಲಿ ಜನಸಾಮಾನ್ಯರೇ ಸಾಯುವುದೇ ಹೆಚ್ಚು. ಮೊನ್ನೆ ಇಸ್ರೇಲ್ ಪ್ಯಾಲೆಸ್ತೀನ್ ಯುದ್ಧದಲ್ಲಿ ಎಷ್ಟು ಭಯಂಕರ ಅಂತಂದ್ರೆ ಸುಮಾರು ನಲವತ್ತು ಸಾವಿರ ಮಕ್ಕಳನ್ನ ಕ್ರೌರ್ಯವಾಗಿ ಕೊಲ್ಲಲಾಗಿದೆ. ಅದು ನರವಿಂಧ್ಯ, ಅದು ಮೃಗೀಯ ಜ್ಞಾನ ಉಳ್ತಕ್ಕಂಥವ್ರು ಮಾಡುವ ಕೆಲಸ. ಅಂಥ ಮೃಗೀಯ ಜ್ಞಾನದ ವಿರುದ್ಧವಾಗಿ ಈ ಶಿವಜ್ಞಾನ ಇದೆ. ಮತ್ತು ಎಲ್ಲಿ ಶಿವಜ್ಞಾನ ಇಲ್ಲವೋ ಆ ಊರು, ಆ ದೇಶ ವನವಾಸವಾಗಿದೆ ಎಂದು ಬಸವಣ್ಣವರು ಹೇಳಿದ್ದಾರೆ. ಸಮಯದ ಅಭಾವದ ಕಾರಣ ನಾನು ಇದನ್ನು ಮುಂದುವರಿಸಲಿಕ್ಕಾಗೋದಿಲ್ಲ. ತುಂಬ ಸಂತೋಷವಾಗಿದೆ. ನನ್ನನ್ನು ಇಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಪೂಜ್ಯರಿಗೂ ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಜೈ ಬಸವಣ್ಣ, ಜೈ ಭಾರತ್.